ಈ ಹಣ್ಣಿನ ಪ್ರಯೋಜನಗಳು ಗೊತ್ತಾದರೆ ನಮ್ಮ ಹೆಣ್ಣು ಮಕ್ಕಳು ಬ್ಯೂಟಿ ಪಾರ್ಲರಿಗೆ ಹೋಗಬೇಕಂತನೂ ಇಲ್ಲ, ದುಬಾರಿ ಬೆಲೆಯ ಕ್ರೀಮ್ಗಳನ್ನೆಲ್ಲ ಕ್ರೀಮು ಕೊಡಬೇಕು ಅಂತನೂ ಇಲ್ಲ. ಹಾಗಂತ ನಮ್ಮ ಗಂಡು ಮಕ್ಕಳಿಗೆ ಯೂಸ್ ಆಗೋದಿಲ್ಲ ಅಂತಲ್ಲ, ಗಂಡು ಮಕ್ಕಳಿಗೂ ಸಾಕಷ್ಟು ಬೆನಿಫಿಟ್ಸ್ ಇದೆ ಈ ಹಣ್ಣಿಂದ. ಇದೇನು ಹಣ್ಣಂದರೆ ಅವಕಾಡೊ. ಕೆಲವರಿಗೆ ಗೊತ್ತಿರ್ತದೆ, ಕೆಲವರಿಗೆ ಗೊತ್ತಿರೋದಿಲ್ಲ. ನಾನು ಸ್ವಲ್ಪ ಜಾಸ್ತಿ ಹಣ್ಣಾಗಲಿ ಅಂತ ಇಟ್ಟಿದ್ದೆ. ಇನ್ನು ಇದರ ಬೆನಿಫಿಟ್ಸ್ ಹೇಳೋದಾದರೆ ಸುಮಾರಿದೆ. ಇದನ್ನು ಬಟರ್ ಫ್ರೂಟ್ ಅಂತಲೂ ಕರೀತಾರೆ. ನೋಡಲಿಕ್ಕೆ ಬೆಣ್ಣೆ ಥರ ಇದೆ ನೋಡಿ, ಅದಕ್ಕೆ ಬಟರ್ ಫ್ರೂಟ್ ಅಂತಲೂ ಕರೀತಾರೆ. ಇನ್ನಿದು ನಮ್ಮ ಚರ್ಮದ ಆರೋಗ್ಯಕ್ಕೂ ಒಳ್ಳೆಯದು, ಕೂದಲಿನ ಆರೋಗ್ಯಕ್ಕೂ ಒಳ್ಳೆಯದು. ಚರ್ಮದ ಆರೋಗ್ಯಕ್ಕೆ ಇದು ಸ್ಕಿನ್ನನ್ನು ಹೈಡ್ರೇಟ್ ಆಗಿರ್ತದೆ. ಸ್ಕಿನ್ನು ಡ್ರೈ ಆದ್ರೇ ನಾವು ವಯಸ್ಸಾದಂತೆ ಕಾಣುವುದು, ಆ್ಯಂಟಿ ಏಜಿಂಗ್ ಕ್ರೀಮ್ಗಳೆಲ್ಲ ಬೇಕಾಗೋದು. ಚರ್ಮ ಹೈಡ್ರೇಟ್ ಆಗಿದ್ದರೆ ನಾವು ಆ್ಯಂಟಿ ಏಜಿಂಗ್ ಕ್ರೀಮ್ ಎಲ್ಲ ಬೇಕು ಅಂತನಿಲ್ಲ, ಸದಾ ಯಂಗಾಗಿಯೇ ಕಾಣಿಸ್ತೇವೆ. ಇನ್ನು ಗಂಡು ಮಕ್ಕಳಿಗೆ ಯೂಸ್ ಇಲ್ಲ ಅಂತಲ್ಲ, ಹೃದಯದ ಆರೋಗ್ಯಕ್ಕೆ ಹಾಗೆಯೇ ಅದು ಕ್ಯಾನ್ಸರ್ ಬರದಂತೆ ಸಾಕಷ್ಟು ಬೆನಿಫಿಟ್ಸ್ ಇದೆ. ಇದು ಗುಡ್ ಫ್ಯಾಟ್ ಆಗಿರೋದ್ರಿಂದ ದೇಹದಲ್ಲಿರುವ ಕೆಟ್ಟ ಕೊಬ್ಬನ್ನು ಕಡಿಮೆ ಮಾಡಲಿಕ್ಕೆ, ಒಳ್ಳೆ ಕೊಬ್ಬನ್ನು ಹೆಚ್ಚಿಸಲಿಕ್ಕೂ ತುಂಬಾ ಸಹಾಯ ಆಗ್ತದೆ. ಇನ್ನು ಹೇಳ್ತಾ ಹೋದರೆ ಇದರಲ್ಲಿ ತುಂಬಾ ನ್ಯೂಟ್ರಿಷನ್ಸ್ ಇದೆ, ಹಾಗೆಯೇ ತುಂಬಾ ಬೆನಿಫಿಟ್ಸ್ ಇದೆ, ಹಾಗೆಯೇ ಸ್ವಲ್ಪ ಕಾಸ್ಟ್ಲಿ ಕೂಡ. ನಾನು ತಂದು ಇಟ್ಟಿದ್ದೆ, ಸ್ವಲ್ಪ ಜಾಸ್ತಿ ಹಣ್ಣಾಯಿತು. ಹಬ್ಬಗಳು ಬಂತಲ್ಲ, ನೈವೇದ್ಯ ಮಾಡಿದ ಫ್ರೂಟ್ಸುಗಳೇ ಇತ್ತು, ಹಾಗಾಗಿ ಇದು ಸ್ವಲ್ಪ ಸೈಡಲ್ಲೇ ಇತ್ತು. ಜಾಸ್ತಿ ಹಣ್ಣಾದ್ರೇ ಒಳ್ಳೆಯದಾಗೋದು ನನಗೆ, ಅದಕ್ಕೆ ಸ್ವಲ್ಪ ಹಣ್ಣೇ ಆಗಲಿಕ್ಕೆ ಬಿಟ್ಟೆ. ಆನಂತರ ಇದರ ಈ ರೀತಿ ಸ್ಪೂನಲ್ಲಿ ಸ್ಕೂಪ್ ಮಾಡಿ ತೆಗೆದು ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ, ಇದನ್ನು ಸ್ವಲ್ಪ ಒಣ ದ್ರಾಕ್ಷಿ, ನೀವು ಬೇಕಾದರೆ ಬೆಲ್ಲ ಸಕ್ಕರೆ ಹಾಕ್ಬೋದು. ನಾನು ಸ್ವಲ್ಪ ಸಕ್ಕರೆ ಯೂಸ್ ಮಾಡೋದು ಕಡಿಮೆ ಅಂತಲೇ ಹೇಳ್ಬೋದು. ಸಕ್ಕರೆಯನ್ನು ಬಿಟ್ಟರೆ ನಾವು ತುಂಬ ಆರೋಗ್ಯವಾಗಿರ್ತೇವಂತೆ, ಹಾಗೆಯೇ ಸ್ಕಿನ್ನಿಗೂ ಒಳ್ಳೆಯದು ಸಕ್ಕರೆ ಬಿಟ್ಟರೆ. ಒಣ ದ್ರಾಕ್ಷಿ ಹಾಕ್ತಾ ಇದ್ದೇನೆ ಸ್ವೀಟಿಗೆ, ಹಾಗೆಯೇ ಸ್ವಲ್ಪ ಐಸ್ ಕ್ಯೂಬ್ಸು. ಅಲ್ಲಿ ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೇನೆ, ಅದರಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಹಾಲು ಹಾಕ್ತಾ ಇದ್ದೇನೆ, ಯಾಕೆಂದರೆ ಇದು ತುಂಬ ದಪ್ಪವಾಗಿ ಆಗ್ತದೆ. ಹಾಗೆಯೇ ಒಂದು ಅರ್ಧ ಗ್ಲಾಸ್ ನೀರು, ಆನಂತರ ಇನ್ನೂ ಸ್ವಲ್ಪ ಸ್ವೀಟಿಗೆ ಒಂದು ಹಸಿ ಖರ್ಜೂರ ಕೂಡ ಹಾಕಿ ಹಾಕ್ತಾ ಇದ್ದೇನೆ. ನಂತರ ಇದನ್ನು ಗ್ರೈಂಡ್ ಮಾಡುವಾಗ ನೋಡಿ ಈ ರೀತಿ ದಪ್ಪವಾಗಿ ಆಗ್ತದೆ. ಇದನ್ನು ಹೀಗೇನೆ ಐಸ್ ಕ್ರೀಮ್ ಥರನೂ ತಿನ್ಬೋದು, ಅಥವಾ ಸ್ವಲ್ಪ ಕುಡಿಬೇಕು, ಗ್ಲಾಸಲ್ಲಿ ಕುಡಿಬೇಕು ಅಂತ ಇದ್ದರೆ ಇನ್ನು ಸ್ವಲ್ಪ ಹಾಲು ಅಥವಾ ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡಿ ಸರ್ವ್ ಮಾಡುವಾಗ ಸ್ವಲ್ಪ ಜೇನುತುಪ್ಪ ಕೂಡ ಹಾಕ್ಕೊಂಡು ಸರ್ವ್ ಮಾಡಿದರೆ, ನೀವು ಕುಡೀರಿ, ಸರ್ವ್ ಮಾಡಿ, ತುಂಬಾ ಒಳ್ಳೆಯದಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಸ್ಕಿನ್ನಿಗೆ, ಕೂದಲಿಗೆ, ಹಾಗೆಯೇ ಎಲ್ಲದಕ್ಕೂ ಒಳ್ಳೆಯದು. ತುಂಬಾ ಇದರಲ್ಲಿ ನ್ಯೂಟ್ರಿಷನ್ಸ್ ಕೂಡ ಇದೆ.